ಅರ್ಥ ಆಯ್ತಾ? ಸೊ ಇಲ್ಲಿ ಸಾಡೆ ಸಾತಿ ಅಂತ ಎಲ್ಲ ತಪ್ಪಾಗಿ ತಗೊಂಡು ಹೋಗ್ತಾ ಇದ್ದೀವಿ. ಅಲ್ಲ, ಸಾಡೆ ಸಾತಿ ಅಲ್ಲ, ಶನಿಯ ಪ್ರಭಾವ. ಅದು ಯಾವುದಾದ್ರೂ ಆಗಿರ್ಬೋದು. ಯಾಕಂದರೆ ನಾನು ಅವರ ಜಾತಕ ನೋಡಿಲ್ಲ. ಓಕೆ, ಜಾತಕ ನೋಡಿಲ್ಲ. ಆದರೆ ನಾನು ಮೊಟ್ಟ ಮೊದಲ ಬಾರಿಗೆ ಅವರಿಗೆ ಕೈ ಮುರಿಯೋದು ಅಂದರೆ ಕೈ ಮುರಿದಿತ್ತಲ್ಲ 2018ನೇ ಇಸ್ವಿಯಲ್ಲಿ, ಆ ಸಮಯದಲ್ಲೇ ನಾನೇ ಅವ್ರಿಗೆ ಫಸ್ಟ್ ಹೇಳಿದ್ದಿದ್ದು ಅವ್ರ ಕಾರಿಗೆ ಅಪಘಾತ ಆಗುತ್ತೆ ಅಂತ. ಆದರೆ ಅದು ಯಾವುದೋ ಒಂದು ಸಣ್ಣ ವಿಚಾರದಲ್ಲಿ ಮನಸ್ತಾಪದಲ್ಲಿ ಅವರು ಅದನ್ನು ತಗೊಳ್ಳಿಲ್ಲ. ಬಟ್ ಅದಾಯಿತು. ಆದಮೇಲೆ ಮನೆಗೆ ಬಂದರು. ಆ ಮನೆಗೆ ಬಂದಾದ ನಂತರದಲ್ಲಿ ಬೆಳವಣಿಗೆ ಆಗಿದ್ದು ಅವರಿಗೆ ಸಣ್ಣ ಮನಸ್ತಾಪ ಆಯಿತು. ಆ ಫೋಟೋ ಒಂದು ವೈರಲ್ ಆಯಿತು, ಯೂಟ್ಯೂಬ್ಗಳಲ್ಲೋ ಅದೇನೋ ಇನ್ಸ್ಟಾದಲ್ಲೆಲ್ಲ ವೈರಲ್ ಆಯಿತು. ಅದು ನಾನು ಹಾಕಿದ್ದೀನಿ ಅನ್ನೋ ತಪ್ಪು ಅಭಿಪ್ರಾಯದಲ್ಲಿ ಆ ವ್ಯಕ್ತಿ ಬಂದರು, ದರ್ಶನ್ ಅವರು. ಆವಾಗಿಂದ ನಾನು ಡಿಸ್ಕನೆಕ್ಟ್ ಆದೆ. ಯಾಕಂದರೆ ಈಗ ಒಳ್ಳೇದನ್ನ ಮಾಡಿದಾಗ ಅಕಸ್ಮಾತ್ ನಾನು ಹಾಕಿಲ್ಲ, ಹಾಕಿದ್ರು ನಾನು ಸುಳ್ಳು ಹಾಕಿರ್ಲಿಲ್ಲಲ್ಲ, ಅವ್ರು ಬಂದಿದ್ದಕ್ಕೆ ಆ ಫೋಟೋ ಇತ್ತಲ್ವಾ. ಅದು ಯಾರು ನನ್ನ ಮಗ ಒಬ್ಬರು ಆ ದರ್ಶನ್ ಅಭಿಮಾನಿನೇ ವೈರಲ್ ಮಾಡಿದ್ದು, ಖುಷಿಯಿಂದ ಹಾಕ್ದ. ಯಾಕಂದರೆ ಅವನು ನನ್ನನ್ನು ತುಂಬ ನಂಬ್ತಾನೆ. ಅವರ ಒಂದು ನನ್ನ ತಾಯಿ ಮಗನ ಸಂಬಂಧ ಇದೆ, ಜೊತೆಗೆ ಗುರು ಮತ್ತು ಶಿಷ್ಯನ ಸಂಬಂಧ ಇದೆ. ತುಂಬ ನಂಬ್ತಾನೆ ಅವನು ನನಗೆ. ಅವನಿಂದ ವೈರಲ್ ಆಗಿದ್ದ ತಕ್ಷಣ ನಾನೇ ಹಾಕಿದೆ, ಅಲ್ಲಿ ಒಂದು ಪದವನ್ನು ಬಳಸಿದ್ರು, ಅದು ನನಗೆ ಮಾನಸಿಕವಾಗಿ ತುಂಬ ನೋವಾಯಿತು. ಅಮ್ಮಾಜಿಯವ್ರಿಗೆ ನಾನು ಫೋಟೋ ತೆಗೆಸ್ಕೊಂಡೆ, ಅಮ್ಮಾಜಿಯವ್ರ ಜೊತೆ, ಅವರು ನನ್ನಿಂದ ಮೈಲೇಜ್ ತಗೋತಾ ಇದ್ದಾರೆ. ಸೊ ಈ ಮೈಲೇಜ್ ಅಂದರೆ ಏನು? ಅವರಿಂದ ನಾನು ಪ್ರಚಾರ ಮಾಡಿಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಾನು ಅವರಿಗೆ ನೋಡಿ ನಾನು ಹುಟ್ಟಲಿಲ್ಲ, ಅವರಿಗೆ ನೋಡಿ ನಾನು ವಿದ್ಯೆ ಕಲೀಲಿಲ್ಲ, ಅವರಿಂದ ನನಗೆ ಲಾಭ ಬರುತ್ತೆ ಅನ್ನುವ ವಿಚಾರದಿಂದನೂ ನಾನು ಅವರಿಗೆ ಪ್ರೆಡಿಕ್ಟ್ ಮಾಡಲಿಲ್ಲ. ಅವರ ಸ್ನೇಹಿತನ ಕಡೆಯಿಂದ ನಾನು ಪ್ರೆಡಿಕ್ಟ್ ಮಾಡಿದೆ. ಯಾಕಂದರೆ ಅವ್ರ ಮೇಲೆ ನನಗೆ ಅಭಿಮಾನ ಇತ್ತು, ಇವಾಗಲೂ ಇದೆ, ಇಲ್ಲ ಅಂತಿಲ್ಲ. ಯಾಕಂದರೆ ಅವರು ಪ್ರಾಣಿಗಳಿಗೆ ತುಂಬ ಪ್ರೀತಿ ಮಾಡ್ತಾಯಿದ್ರು, ಪ್ರಾಣಿಗಳಿಗೆ ದತ್ತಕ್ಕೆ ತಗೊಳ್ತಾ ಇದ್ರು, ದತ್ತಕ್ಕೆ ತಗೊಂಡು ಅದಕ್ಕೆ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು. ನಾನು ಪ್ರಕೃತಿ ಪ್ರಿಯೆ. ಆ ಪ್ರಕೃತಿಯಲ್ಲಿ ಬರುವ ಒಂದು ಜೀವಿ ಪ್ರಾಣಿಯೇ ಮನುಷ್ಯ ಕೂಡ. ನಾನು ಎಲ್ಲರನ್ನೂ ಒಂದೇ ರೀತಿ ತಗೊಳ್ತೀನಿ, ಇರುವೆಯಿಂದ ಹಿಡಿದು ಆನೆ ತನಕ ಒಂದೇ ರೀತಿ ಕನ್ಸಿಡರ್ ಮಾಡ್ತೀನಿ. ಯಾಕಂದರೆ ಆ ಸೃಷ್ಟಿಯಲ್ಲಿ ಆಗಿರುವಂಥ, ಸೃಷ್ಟಿಯಲ್ಲಿ ಬಂದಿರುವಂಥ ರಚನೆ ಇವೆಲ್ಲ. ಭಗವಂತ ಯಾವುದೂ ಬೇಡವಾದ ರಚನೆ ಅಂದರೆ ಮನುಷ್ಯ ಒಬ್ಬನೇ ಎಲ್ಲವನ್ನು ಹಾಳು ಮಾಡ್ತಾ ಇದ್ದಾನೆ. ಪ್ರತಿಯೊಂದು ಪ್ರಾಣಿನೂ ಒಂದಕ್ಕೊಂದು ಸಪೋರ್ಟಿವ್ ಆಗಿ ಪ್ರಕೃತಿನ ಉಳಿಸ್ತಾ ಇದೆ. ಈ ವಿಚಾರದಲ್ಲಿ ನನಗೆ ಅವ್ರ ಮೇಲೆ ಅಭಿಮಾನ, ಯಾಕಂದರೆ ಅವರು ಪ್ರಾಣಿಗಳು ತಗೋದು. ಆ ಅಭಿಮಾನದಿಂದ ಅವರ ಸ್ನೇಹಿತನ ಹತ್ರ ಹೇಳಿ ಕಳಿಸ್ದೆ, ಈ ಥರ ಆಗತ್ತೆ, ಹಿಂಗಾಗಿದೆ ಹೀಗಾಗಿದೆ, ಸಣ್ಣ ಪುಟ್ಟ ಪರಿಹಾರಗಳು ಮಾಡ್ಕೊಂಡ್ರು ಫಸ್ಟ್ಗೆ. ತದನಂತರ ನಾನು ಅದು ಫೋಟೋಯಿಂದ ಅವರಿಗೆ ಬೇಜಾರಾಯಿತು, ಅದು ಅವ್ರಿಗೆ ಬಿಟ್ಟಿದ್ದು, ಅದು ಅವರ ಮನಸ್ಸಿನ ಒಂದು ಚಿಂತನೆ. ಅಲ್ಲಿಂದ ನಾನು ಸೈಲೆಂಟ್ ಆದೆ. ಆದರೂ ಕೂಡ ಅವ್ರಿಗೆ ಅವ್ರ ಮೇಲೆ ಒಂದು ಗಮನ ಇರ್ತಿತ್ತು, ಯಾಕಂದರೆ ಮಾಧ್ಯಮದಲ್ಲಿ ಬರ್ತಾ ಇತ್ತಲ್ಲ. ಇನ್ನೊಂದು ಕೈ ಮುರಿತು, ಫಸ್ಟು ಬಲಗೈ ಮುರಿದಿತ್ತು, ಮತ್ತೆ ಎಡಗೈ ಮುರಿತು. ನನಗೆ ಆವಾಗಲೂ ಬೇಜಾರಾಯಿತು, ಯಾಕೆ ಅಂದರೆ ಇವ್ರು ಇನ್ನೂ ಎಲ್ಲೂ ಸರಿಯಾಗಿ ತೋರಿಸ್ಕೊಳ್ಳಿಲ್ವ. ಆವಾಗ ನಾನು ಲೆಕ್ಕ ಹಾಕಿದೆ, 18, 19, 20 ಅಂತ. 7ನೇ ವರ್ಷಕ್ಕೆ ಕರೆಕ್ಟಾಗಿ ಮತ್ತೆ ಒಂದು ಕೈ ಮುರಿದಿತ್ತು. ಅದು ಮುರಿದ ಸ್ವಲ್ಪ ದಿನಗಳಲ್ಲೇ ಈ ಒಂದು ದೊಡ್ಡ ಅವಘಡ ಆಗೋಯ್ತು. ಆವಾಗ್ಲೂ ನಾನು ನಮ್ಮ ನಮ್ಮ ಬಳಗದಲ್ಲಿ, ಬಳಗ ಮೀನ್ಸ್ ನನ್ನ ಸ್ಟೂಡೆಂಟ್ಸ್ ಹತ್ರ ಕೆಲವೊಂದು ಎಕ್ಸಾಂಪಲ್ಸ್ ಕೊಡುವಾಗ ಮನುಷ್ಯ ಹೇಗಿರಬೇಕು, ಯಾಕೆ ಹೇಗಿರಬಾರ್ದು, ಹೇಗಿರಬೇಕು, ಯಾಕಿರಬಾರ್ದು, ಈ ಥರ ಚಿಂತನೆಯನ್ನ ಮಾಡುವಾಗ ಹೇಳಿದೆ. ಆ ಹುಡುಗ ಇನ್ನೂ ತೋರಿಸ್ಕೊಳ್ಳಿಲ್ಲ ಅನ್ಸತ್ತೆ, ಇನ್ನೊಂದು ಕೈ ಮುರಿತು, ಅವಾಗಲೂ ತೋರಿಸ್ಕೊಳ್ಳಿಲ್ಲ ಅನ್ಸತ್ತೆ, ದೊಡ್ಡ ಅವಘಡಕ್ಕೆ ಸಿಕ್ಕಾಕೊಂಡ್ಬಿಟ್ರು. ಅದಕ್ಕೂ ಮುಂಚೆ ಅವರಿಗೆ ಸಾವಿನ ಛಾಯೆ ಇತ್ತು. 2018ರಲ್ಲಿ ಅವ್ರು ಕಾರ್ ರೇಸಿಗೆ ಹೋಗೋರಿದ್ದು. ಆ ಹೋಗಿದ್ದಿದ್ರೆ ಅವರು ದರ್ಶನ್ ಇವತ್ತಿನ ದಿನ ನಮ್ಮ ಮಧ್ಯ ಇರ್ತಿರ್ಲಿಲ್ಲ. ನಾನು ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾನು ಅದನ್ನು ಕಂಡಿದ್ದೆ. ನಮ್ಮ ತಂತ್ರಶಾಸ್ತ್ರದಲ್ಲಿ ಆ ಶಕ್ತಿ ಇದೆ. ಆವಾಗಲೇ ನಾನು ಅವ್ರಿಗೆ ಪ್ರೆಡಿಕ್ಟ್ ಮಾಡಿದ್ದು, ನೀವು ರೇಸಿಗೆ ಹೋಗಕ್ಕೆ ಬೇಡ ಅಂತ. ಅವರು ನಿರಾಕರಿಸಿದಾಗ ಅದಕ್ಕೇನು ಬೇಕೋ ಅದು ಸಣ್ಣ ದುರಂತ ಆಗತ್ತೆ ಮಗನೇ ಅಂತ ಅವ್ರ ಸ್ನೇಹಿತನ ಹತ್ರ ಹೇಳಿದ್ದೆ. ಅದು ಆಯಿತು. ಆ ಒಟ್ಟು ರೇಸಿಂದ ತಪ್ಪಿಸ್ಕೊಂಡ್ಬಿಟ್ರು. ಅಲ್ಲಿ ಅವ್ರು ಹುಷಾರಾಗಿದ್ದಿದ್ರೆ ಇವತ್ತು ನಾವು ಈ ಒಂದು ಇಷ್ಟೊಂದು ಮಾತಾಡೋದೇ ಬೇಕಿರಲಿಲ್ಲ. ಯಾಕಂದರೆ ಇದೊಂದು ದುಃಖಕರವಾದಂಥ ಅಹಿತಕರವಾದಂತಹ ಒಂದು ಸಬ್ಜೆಕ್ಟ್, ವಿಷಯ. ಆದರೆ ಇದರಿಂದ ಸಾವಿರಾರು ಜನ ಪಾಠ ಕಲಿತಾರಲ್ಲ ಅನ್ನುವ ಒಂದು ಆಸಕ್ತಿಯೂ ಆಸೆಯೂ ಇದೆ. ಯಾಕಂದರೆ ಯಾವುದೇ ವ್ಯಕ್ತಿ ಯಾವುದೇ ಪೊಸಿಷನಲ್ಲಿದ್ದಾಗ ಅಹಂಕಾರವನ್ನು ಮಾಡಬಾರ್ದು. ಒಂದು ಪಾಯಿಂಟ್. ನಾನೇ ನನ್ನಿಂದಲೇ ಅನ್ನೋದಕ್ಕೆ ನಾವೇನೂ ಅಲ್ಲ. ಗಾಳಿ ಬಂದಾಗ ಎಂತೆಂಥ ದೊಡ್ಡ ಮರನೇ ಅಲ್ಲಾಡತ್ತೆ, ನಾವು ಯಾವ ಲೆಕ್ಕ? ಒಂದು ತೃಣ, ಒಂದು ಹುಲ್ಕಡ್ಡಿ ದೇವರ ಲೆಕ್ಕದಲ್ಲಿ. ಇದು ಒಂದು. ಸೊ ಇಲ್ಲಿ ಅದ್ರ ಜೊತೆಗೆ ಅವ್ರದ್ದು ಇನ್ನೊಂದು ವಿಚಾರ ನೋಡಿ, ಒಂದು ಗ್ರಹಗತಿಗಳ ಒಂದು ಆಟ ಹೇಗಿರುತ್ತೆ ಅಂದರೆ ಅದಕ್ಕೆ ತಕ್ಕಂತೆ ಅವರು ಆ ಒಂದು ಡೆವಿಲ್ ಅನ್ನೋ ಪಿಕ್ಚರಲ್ಲಿ ಪಾತ್ರ ಮಾಡಿದ್ರು. ಅದು ಕೂಡ ಅಲ್ಲಿ ಅವರಿಗೆ ಎಫೆಕ್ಟ್ ಆಯಿತು. ಹೇಗೆ ಅಂದರೆ ಆ ಒಂದು ಟೈಟಲ್ ಇದೆಯಲ್ಲ, ಅದು ಚೆನ್ನಾಗಿಲ್ಲ, ನೆಗೆಟಿವ್ ವೈಬ್ಸ್ ಕೊಡುವಂತಹ ಟೈಟಲ್. ಆಲ್ರೆಡಿ ನನಗೆ ಜ್ವರ ಶೀತ ಬಂದು ಹೋಗಿದೆ, ನಾನು ಓಪನ್ ಏರಲ್ಲಿ ಮಿಸ್ಟಲ್ಲಿ ನಾನು ವಾಕ್ ಮಾಡ್ತೀನಿ ಅನ್ನೋಂಗಾಗೋಯ್ತು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.